ಗೆಂದುಂಡಪ್ಪ ಗೆಂದುಂಡು, ಗೆಂದುಂಡಪ್ಪ ಗೆಂದುಂಡು. ಅಲ್ಲಿಡು ಬಿಜೆಪಿ, ಅಲ್ಲಿಡು ಬಿಜೆಪಿ. ಭಾರತೀಯ ಜನತಾ ಪಾರ್ಟಿ ಕಿ.
बोलो भारत माता के, भारतीय जनता पार्टी के, भारतीय जनता पार्टी के। ಗೆಲ್ಪುಜಿ ಗೆಲ್ಪುಜಿ ಪಂಡೆರ, ಗೆಲ್ಪುಜಿ ಗೆಲ್ಪುಜಿ ಪಂಡೆರ. ಬಿಜೆಪಿ ಬಿಜೆಪಿ
ಬಿಜೆಪಿ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬಿಜೆಪಿಯು ಈಗ ತುಂಬ ಮುನ್ನಡೆಯಲ್ಲಿದೆ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಅದರ ಫಲಿತಾಂಶ. ಅಧಿಕಾರಿಗಳು ಎಲ್ಲರೂ ಇದ್ದಾರೆ. ಎಲ್ಲರಿಗೂ ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
बोलो भारत माता के, नरेंद्र जेपी नड्डा जी के, भारत माता के। ಆ ಒಂದು ದೆಲ್ಲಿಯ ಚುನಾವಣೆಯ ಫಲಿತಾಂಶದ ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಭೂತಪೂರ್ವವಾಗಿ ಇವತ್ತು ವಿಜಯವನ್ನು ಸಾಧಿಸಿದಂಥ ಈ ಒಂದು ಸಂದರ್ಭದಲ್ಲಿ ನಮ್ಮ ಪುತ್ತೂರಿನ ಆ ಒಂದು ಕಾರ್ಯಕರ್ತರ ಸಂಭ್ರಮಾಚರಣೆಯಲ್ಲಿ ಉಪಸ್ಥಿತಿರುವಂಥ ನಮ್ಮ ಮಂಡಲದ ಅಧ್ಯಕ್ಷರಂತ ದಯಾನಂದ ಶೆಟ್ಟಿ, ಹಿಂದೆ ಈ ದೇಶದ ಪ್ರಧಾನಿಯವರ ನೇತೃತ್ವದಲ್ಲಿ ಈ ದೇಶದ ಹಣಕಾಸು ಸಚಿವರ ಅಂತ ನಿರ್ಮಲಾ ಸೀತಾರಾಮನ್ ಅವರೊಂದು ಬಜೆಟ್ ಅನ್ನು ಮಂಡನೆ ಮಾಡ್ತಾರೆ. ಆ ಬಜೆಟ್ ಇವತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಕಣ್ಣೀರೊರೆಸುವಂಥ ಕೆಲಸವನ್ನು ಮಾಡಿದೆ ಅಂತೇಳಿ ಇವತ್ತು ಸಾಬೀತುಪಡಿಸುವಂಥ ಕೆಲಸ ದೆಹಲಿಯ ರಾಜಧಾನಿಯಲ್ಲಿ ನಡೆದಂಥ ಆ ಒಂದು ಕೇಂದ್ರಾಡಳಿತ ಪ್ರದೇಶವಾದಂಥ ಡೆಲ್ಲಿಯ ಚುನಾವಣೆಯಲ್ಲಿ ಇವತ್ತು ತೋರಿಸಿಕೊಟ್ಟಿದೆ. ಈ ದೇಶವನ್ನು ಸುಮಾರು 65 ವರ್ಷ ಆಡಳಿತ ಮಾಡಿದಂಥ ಕಾಂಗ್ರೆಸ್ ಇವತ್ತು ರಾಷ್ಟ್ರ ರಾಜಧಾನಿಯಿಂದಲೇ ಮಾಯ ಆಗುವಂಥ ಕೆಲಸ ಆಗಿದೆ. ಭಾರತೀಯ ಜನತಾ ಪಾರ್ಟಿಯ ಒಂದು ಸಂದೇಶವನ್ನು ಕೊಟ್ಟಿತ್ತು, ಕಾಂಗ್ರೆಸ್ ಹಟಾವೋ ದೇಶ್ ಬಚಾವೋ ಅಂತೇಳಿ, ಕಾಂಗ್ರೆಸ್ ಹಟಾವೋ ದೇಶ್ ಬಚಾವೋ ಅಂತೇಳಿ. ಇವತ್ತು ರಾಷ್ಟ್ರದ ರಾಜಧಾನಿಯಿಂದಲೇ ಕಾಂಗ್ರೆಸ್ ಹಟಾವೋ ಎನ್ನುವಂಥ ಸಂದೇಶವನ್ನು ಬುದ್ಧಿವಂತ ಪ್ರಜ್ಞಾವಂತ ಮತದಾರರು ರಾಷ್ಟ್ರ ರಾಜಧಾನಿ ದೆಹಲಿಯಿಂದ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಈ ದೇಶಕ್ಕೆ ಮುಂದಿನ ದಿನಗಳಲ್ಲಿ ಭವಿಷ್ಯತ್ತು ಇರುವಂಥದ್ದು ಭಾರತೀಯ ಜನತಾ ಪಾರ್ಟಿಗೆ. ಭಾರತೀಯ ಜನತಾ ಪಾರ್ಟಿಯ ಮುಖಾಂತರ ಈ ಒಂದು ದೇಶದ ಅಭಿವೃದ್ಧಿ, ಈ 135 ಕೋಟಿ ಜನರ ಆ ಒಂದು ನೆಮ್ಮದಿ ಸಮೃದ್ಧಿಯನ್ನು ಕಾಪಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿಗೆ ಸಾಧ್ಯ ಅಂತೇಳಿ ಇವತ್ತು ನರೇಂದ್ರ ಮೋದಿಯ ಆ ಕೇಂದ್ರ ಸರ್ಕಾರದ ಸಾಧನೆಗಳನ್ನು ಮತ್ತೊಮ್ಮೆ ಜನ ಒಪ್ಪಿಕೊಂಡು ಭ್ರಷ್ಟಾಚಾರ ಮುಕ್ತವಾದಂಥ ಆಡಳಿತವನ್ನು ಕೊಡ್ತೇವೆ ಅಂತೇಳಿ ಅರವಿಂದ್ ಕೇಜ್ರಿವಾಲ್ ಆಪ್ ಪಕ್ಷದ ಮುಖಾಂತರ ಆಡಳಿತವನ್ನು ಮಾಡಿ ಇಡೀ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನೇ ದೆಹಲಿಯಲ್ಲಿ ಮಾಡಿ ಒಬ್ಬ ಮುಖ್ಯಮಂತ್ರಿ ಹತ್ತಾರು ತಿಂಗಳು ಜೈಲಲ್ಲಿದ್ದು ಇವತ್ತು ಭ್ರಷ್ಟಾಚಾರದ ಕೂಪವಾಗಿ ಆ ಆಪ್ ಸರ್ಕಾರ ಇತ್ತು ಅಂತೇಳಿ ಇವತ್ತು ಇಡೀ ನಮ್ಮ ಕೇಂದ್ರಾಡಳಿತ ಪ್ರದೇಶವಂತ ಡೆಲ್ಲಿಯ ಜನ ತೀರ್ಮಾನ ಕೊಟ್ಟು ಈಗಾಗಲೇ 70 ಸ್ಥಾನದಲ್ಲಿ ಭಾರತೀಯ ಜನತಾ ಪಾರ್ಟಿ 41 ಸ್ಥಾನವನ್ನು ಮುನ್ನಡೆ ಗಳಿಸುವಂತ ಕೆಲಸ 10 ವರ್ಷದ ನಂತರ ಆಗಿದೆ. ಇದು ಬಹುಶಃ ಜನ ಭಾರತೀಯ ಜನತಾ ಪಾರ್ಟಿಯ ಮೇಲೆ ಇಟ್ಟಂತ ವಿಶ್ವಾಸ. ಅದರ ಒಟ್ಟಿಗೆ ಈ ದೇಶದಲ್ಲಿ ಭವಿಷ್ಯತ್ತಲ್ಲಿ ಕಾಂಗ್ರೆಸ್ಸಿನ ಸ್ಥಾನಮಾನ ಏನು ಅಂತೇಳಿ ಅಲ್ಲಿ 0 ಸ್ಥಾನವನ್ನು ಕೊಟ್ಟು ಒಂದೇ ಒಂದು ಸ್ಥಾನವನ್ನು ಮುನ್ನಡೆ ಬರದ ರೀತಿಯಲ್ಲಿ ನೋಡಿಕೊಳ್ಳುವಂಥ ಜನ ಅಲ್ಲಿಯ ಬಹುಸಂಖ್ಯಾತರು, ಅಲ್ಪಸಂಖ್ಯಾತರು ಎಲ್ಲ ಮಾಡಿದ್ದಾರೆ ಎನ್ನುವುದಕ್ಕೆ ಇವತ್ತಿನ ಚುನಾವಣೆ ಸಾಕ್ಷಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಇವತ್ತು ಕಾಂಗ್ರೆಸ್ ಮುಕ್ತ ಭಾರತ ಉಲ್ಲೇಖ ಮಾಡಿದರು, ಹಳ್ಳಿಯಲ್ಲಿ ಬಿಜೆಪಿ, ಡಿಲ್ಲಿಯಲ್ಲಿ ಬಿಜೆಪಿ ಅಂತೇಳಿ. ಇದು ಖಂಡಿತ ಶತಸಿದ್ಧವಾಗಿ ಮುಂದಿನ ದಿನಗಳಲ್ಲಿ ಆಗ್ತಾ ಇದೆ. ಇವತ್ತು ಭಾರತದ ಆ ಸ್ವಾತಂತ್ರ್ಯದ 75ರ ಸಂಭ್ರಮವನ್ನು ಭಾರತೀಯ ಜನತಾ ಪಾರ್ಟಿ ದಿಲ್ಲಿಯ ಕೆಂಪುಕೋಟೆಯಲ್ಲಿ ಹೇಗೆ ಆಚರಣೆ ಮಾಡಿದೋ ಹಾಗೆ ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ರೀತಿಯಲ್ಲಿ ಶತಮಾನೋತ್ಸವವನ್ನು, ಆ 100ನೇ ವರ್ಷದ ಸ್ವಾತಂತ್ರ್ಯದ ಸಂಭ್ರಮವನ್ನು ಭಾರತೀಯ ಜನತಾ ಪಾರ್ಟಿ ಡೆಲ್ಲಿಯ ಕೆಂಪು ಕೋಟೆಯಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸುವ ಮುಖಾಂತರ ಮತ್ತೊಮ್ಮೆ ಆ ಭಾರತೀಯ ಜನತಾ ಪಾರ್ಟಿ ನಿರಂತರವಾಗಿ ಈ ದೇಶದಲ್ಲಿ ಆಡಳಿತ ಮಾಡುವಂಥ ಮುನ್ಸೂಚನೆಯನ್ನು ದೆಹಲಿಯ ಪ್ರಜ್ಞಾವಂತ ಮತದಾರರು ನೀಡಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಮುಂದಿನ ದಿನಗಳಲ್ಲಿ ಸ್ವಚ್ಛವಾದಂಥ, ಪಾರದರ್ಶಕವಾದಂಥ, ಭ್ರಷ್ಟಾಚಾರ ಮುಕ್ತವಾದಂಥ ಒಂದು ಆಡಳಿತವನ್ನು ದೆಹಲಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ನೀಡಲಿಕ್ಕಿದೆ. ಅದಕ್ಕಾಗಿ ಬಹುಶಃ ದೆಹಲಿಯ ಜನತೆಗೆ, ವಿಶೇಷವಾಗಿ ಪುತ್ತೂರಿನ ಜನತೆ ಕೂಡ ಅಭಿನಂದನೆಯನ್ನು ಸಲ್ಲಿಸುವ ಮುಖಾಂತರ ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರ ಭ್ರಷ್ಟಾಚಾರ ಮುಕ್ತವಾದಂಥ ಒಂದು ಆಡಳಿತ, ಸಂಘಟನಾತ್ಮಕವಾಗಿ ಪ್ರತಿಯೊಬ್ಬ ಕಾರ್ಯಕರ್ತರನ್ನು ಗುರುತಿಸಿ ಗೌರವಿಸಿ ಅವರಿಗೆ ಸ್ಥಾನಮಾನ ಕೊಟ್ಟು ದೆಹಲಿಯಲ್ಲಿ ಇವತ್ತು ಆಡಳಿತ ಬರಲಿಕ್ಕೆ ಕಾರಣ ಅಂತ ರಾಷ್ಟ್ರೀಯ ಅಧ್ಯಕ್ಷರಂತ JP Nadda ಅವರಿಗೂ ಭಾರತೀಯ ಜನತಾ ಪಾರ್ಟಿ ಪುತ್ತೂರಿನ ನಗರ ಮತ್ತು ಗ್ರಾಮಾಂತರ ಮಂಡಲದಿಂದ ಅಭಿನಂದನೆಯನ್ನು ಸಲ್ಲಿಸಿದ ಎಲ್ಲ ಕಾರ್ಯಕರ್ತರಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸಿ ನಾನು ಮಾತಲ್ಲಿ.
ವಿಜಯೋತ್ಸವದ ರೂಪದಲ್ಲಿ ಇಲ್ಲಿ ಸೇರಿದ್ದೇವೆ. ಭಾರತೀಯ ಜನತಾ ಪಾರ್ಟಿ ಇವತ್ತು ನಮ್ಮ ರಾಷ್ಟ್ರದ ರಾಜಧಾನಿಯಲ್ಲಿ ಸರಿಸುಮಾರು 27 ವರ್ಷಗಳ ನಂತರ ಮತ್ತೆ ತಾವರೆ ಚಿಹ್ನೆಯ ಮುಖಾಂತರ ಸನ್ಮಾನ್ಯ ನರೇಂದ್ರ ಮೋದಿಯವರ ಮೇಲೆ ಇಟ್ಟಿರುವಂಥ ಅಭಿಮಾನ, ಸನ್ಮಾನ್ಯ ಅಮಿತ್ ಶಾ ಅವರಂತಹ ನಾಯಕರ ಒಂದು ಅನುಭವ, ಇದೆಲ್ಲವನ್ನ ತಿಳಿದುಕೊಂಡು ಜನ ವಿದ್ಯಾವಂತ ನಾಡಾದಂಥ ದೆಹಲಿಯಲ್ಲಿ ಒಂದು ಒಳ್ಳೆಯ ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ನಮ್ಮ ಮಾಜಿ ಶಾಸಕರಾದ ಸಂಜೀವ ಇದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳಿದ್ದೀರಿ, ಎಲ್ಲ ನಮ್ಮ ಪಕ್ಷದ ಪದಾಧಿಕಾರಿಗಳು, ನಿಕಟಪೂರ್ವ ಅಧ್ಯಕ್ಷರಾದ ಸಾಜ ರಾಧಾಕೃಷ್ಣ ಅವರು ಇದ್ದಾರೆ. ಎಲ್ಲ ನಮ್ಮ ಉತ್ಸಾಹಿ ಪದಾಧಿಕಾರಿಗಳ ತಂಡ ಬಹಳ ಉತ್ಸಾಹದಿಂದ ಈ ಒಂದು ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ.
BJP BJP Narendra Modi Ki, Bharatiya Janata party Ki.
ಒಂದು ಅಭೂತಪೂರ್ವವಾದಂತಹ ಗೆಲುವಿನ ಹಿನ್ನೆಲೆಯಲ್ಲಿ ಇವತ್ತು ನಾವು ವಿಜಯೋತ್ಸವವನ್ನ ನಮ್ಮ ಪಕ್ಷದ ಶಾಸಕರುಗಳು, ಜನಪ್ರತಿನಿಧಿಗಳು, ಜಿಲ್ಲೆಯ ಪದಾಧಿಕಾರಿಗಳು, ಮಂಡಲದ ಅಧ್ಯಕ್ಷ ಪ್ರಧಾನ ಪದಾಧಿಕಾರಿಗಳು, ಮೇಯರು, ಉಪಮಹಾಪೌರರು, ಅದೇ ರೀತಿ ನಗರ ಪಾಲಿಕೆಯ ಸದಸ್ಯರು, ಮಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಮಹಾಪೌರ ಸ್ವಾಗತಿಸುತ್ತಾ ನಮ್ಮ ಪಕ್ಷದ ಮುಖಂಡ.
ರಾಜಧಾನಿಯಾಗಿರುವಂತಹ ಡೆಲ್ಲಿಯಲ್ಲಿ 27 ವರ್ಷಗಳ ನಂತರ ಭಾರತೀಯ ಜನತಾ ಪಾರ್ಟಿಯ ಆಡಳಿತ ಬರ್ತಾ ಇರುವಂತದ್ದನ್ನ ನಾವಿವತ್ತು ಸಂಭ್ರಮಿಸ್ತಾ ಇದ್ದೇವೆ. ಪ್ರಾರಂಭದಲ್ಲಿ ಡೆಲ್ಲಿಯನ್ನು ಆಡಳಿತ ಮಾಡ್ತಾ ಇರುವಂತಹ ಕಾಂಗ್ರೆಸ್ ಪಕ್ಷ, ತದನಂತರ ಆಪ್ ಪಕ್ಷ ಬಹಳಷ್ಟು ಜನರಿಗೆ ಉಚಿತವಾದಂತಹ ವಿಚಾರಗಳನ್ನ ಕೊಡ್ತಾ ಇರುವಂತದ್ದನ್ನ ಕಾಣ್ತಾ ಹಲವಾರು ವರ್ಷಗಳು ಆಡಳಿತ ಮಾಡಿದ್ರು. ಇವತ್ತು ಆ ಎಲ್ಲ ಉಚಿತಗಳನ್ನ ಕೊಡ್ತೇನೆ ಅಂತ ಹೇಳುವಂತ ಆ ಪಕ್ಷವನ್ನ ಧಿಕ್ಕರಿಸಿ ದೆಹಲಿಯ ಜನ, ದೇಶಭಕ್ತ ಜನರು, ಈ ಮಣ್ಣಿಗಾಗಿ ನಾವು ಬಾಳನ್ನ ಮಾಡ್ತೇವೆ ಅಂತ ಹೇಳುವಂತದ್ದನ್ನ ದೇಶಭಕ್ತ ಸಂಘಟನೆಯ ಪಕ್ಷದ ಭಾರತೀಯ ಜನತಾ ಪಾರ್ಟಿಯನ್ನ ಬಹುಮತದಿಂದ ಆಯ್ಕೆ ಮಾಡಲಾಗಿದೆ. ಇವತ್ತು ದೆಹಲಿ ಭಾರತೀಯ ಜನತಾ ಪಾರ್ಟಿ ತೆಕ್ಕೆಗೆ ಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರ ಆಡಳಿತದ ಶೈಲಿ, ಇಡೀ ವಿಶ್ವನಾಯಕ ಅಂತ ಹೇಳುವಂಥದ್ದನ್ನ ಎಲ್ಲ ಕಡೆಗಳಲ್ಲಿ ಇಡೀ ಪ್ರಪಂಚದಲ್ಲಿ ಜನರು ಮಾತಾಡ್ತಿರುವಂತಹ ಸಂದರ್ಭದಲ್ಲಿ ಈ ದೇಶದ ರಾಜಧಾನಿಯನ್ನ ಭಾರತೀಯ ಜನತಾ ಪಾರ್ಟಿಗೆ ತರುವಂತದ್ದಲ್ಲಿ ಯಶಸ್ವಿಯಾಗಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ JP Nadda ಅವರು, ನಮ್ಮ ನಾಯಕರುಗಳಾಗಿರುವಂತಹ ಅಮಿತ್ ಶಾಜಿ ಅವರು ಮತ್ತು ದೆಹಲಿಯ ವಲಯದ ಎಲ್ಲ ನಾಯಕರುಗಳ ವಿಶೇಷವಾದಂತಹ ಪರಿಶ್ರಮ ಇವತ್ತು ಭಾರತೀಯ ಜನತಾ ಪಾರ್ಟಿ ಬಹಳ ದೊಡ್ಡ ರೀತಿ ಇವತ್ತು ನಾವು ಕಂಡಿದ್ದೇವೆ. ಇದರ ಸಂಭ್ರಮ ಇವತ್ತು ನಾವೆಲ್ಲರೂ ಇಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಆದ್ರೆ ಅವರ ಸಾಧನೆ ಏನು ಅಂತ ಒಂದು ಸ್ಥಾನವನ್ನು ಘಟಿಸಿಕೊಳ್ಳಿಕ್ಕಾಗದಂತ ಕಾಂಗ್ರೆಸ್ ಇವತ್ತೆಲ್ಲ ಒಂದು ಕಡೆ ಭಾರತೀಯ ಜನತಾ ಪಾರ್ಟಿಯ ವಿಚಾರಗಳನ್ನ, ವಿಚಾರಧಾರೆಗಳನ್ನ ಟೀಕಿಸ್ತಾ ಇದೆ. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿಗೆ ನಿಮ್ಮೊಂದಿಗೆ ನಾವಿದ್ದೇವೆ ಅಂತ ಹೇಳುವಂತ ದೆಹಲಿಯ ಜನರು ಪೂರ್ಣ ಪ್ರಮಾಣದಲ್ಲಿ ಬಹುಮತವನ್ನ ಕೊಟ್ಟು ಭಾರತೀಯ ಜನತಾ ಪಾರ್ಟಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇನ್ನು ಕೆಲವಾರು ಸಮಯ ತಿಂಗಳುಗಳ ನಂತರ ಕರ್ನಾಟಕದಲ್ಲಿ ಕೂಡ ಶೂನ್ಯ ಸಾಧನೆಯನ್ನ ಕಾಣ್ಲಿಕ್ಕೆ ನಾವು ಇದ್ದೇವೆ. ಅದು ಕೂಡ ಬಹಳ ಹತ್ತಿರ ವೇಗವಾಗಿ ನಾವು ಕಾಣ್ತೇವೆ ಅಂತ ಹೇಳುವಂಥದ್ದನ್ನು ಕೂಡ ಕರ್ನಾಟಕದಲ್ಲಿ ಕಾಂಗ್ರೆಸ್ ಶೂನ್ಯ ಆಗ್ಲಿಕ್ಕಿದೆ ಮುಂದಿನ ದಿನಗಳಲ್ಲಿ ಅಂತ ಹೇಳುವಂಥದ್ದು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಂಭ್ರಮ ಬಹಳ ಖುಷಿಯನ್ನ ಕೊಡ್ತಾ ಇದೆ. ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಅಭಿನಂದನೆ ಶುಭಾಶಯಗಳನ್ನು ಹೇಳ್ತಾ, ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ಭಾರತೀಯ ಜನತಾ ಪಾರ್ಟಿ ವಿಶೇಷವಾಗಿ ಇದನ್ನ ಬಹಳ ದೊಡ್ಡ ರೀತಿಯಲ್ಲಿ ಸಂಭ್ರಮಿಸ್ತಿದೆ ಅಂತ ಹೇಳುವಂತ ಮಾತನ್ನು ಇವತ್ತು
ಈ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಇದರಲ್ಲಿ ಪ್ರಧಾನಮಂತ್ರಿಗಳ ಗ್ಯಾರಂಟಿ, ಮೋದಿ ಕಿ ಗ್ಯಾರಂಟಿ ಏನಂತ ಹೇಳ್ತಾರೆ, ಅವ್ರು ಜನರಿಗೆ ಜನಪರವಾಗಿ ಯಾವ ವಿಷಯಗಳನ್ನು ಮುಂದಿಟ್ಟರು ಒಂದಾದ್ರೆ, ಎರಡನೇದು ಕೇಜ್ರಿವಾಲ್ ಅವರು ತನ್ನ ಅಧಿಕಾರ ಅವಧಿಯಲ್ಲಿ ಅಧಿಕಾರಕ್ಕೆ ಬರ್ಲಿಕ್ಕಿಂತ ಮುಂಚೆ ನಾನೊಬ್ಬ ಸಾಮಾನ್ಯ ಮನುಷ್ಯ, ಮೋದಿ ಕಿ ಗ್ಯಾರಂಟಿ ಏನಂತ ಹೇಳ್ತಾರೆ, ಅವ್ರು ಜನರಿಗೆ ಜನಪರವಾಗಿ ಯಾವ ವಿಷಯಗಳನ್ನು ಮುಂದಿಟ್ಟರು ಒಂದಾದ್ರೆ, ಎರಡನೇದು ಕೇಜ್ರಿವಾಲ್ ಅವರು ತನ್ನ ಅಧಿಕಾರ ಅವಧಿಯಲ್ಲಿ ಅಧಿಕಾರಕ್ಕೆ ಬರ್ಲಿಕ್ಕಿಂತ ಮುಂಚೆ ನಾನೊಬ್ಬ ಸಾಮಾನ್ಯ ಮನುಷ್ಯ, ನಾನೊಂದು ಸಣ್ಣ ಕಾರಲ್ಲಿ ಬರ್ತೇನೆ ಅನ್ನೋಂಥ ವ್ಯಕ್ತಿ ಎರಡೆರಡು ರಾಜ್ಯದ ಝಡ್ ಕ್ಯಾಟಗರಿಯಲ್ಲಿ ಝಡ್ ಕ್ಯಾಟಗರಿ ಸೆಕ್ಯೂರಿಟಿಯನ್ನು ಹಿಡ್ಕೊಂಡು ತಿರುಗಿದಂತ ಒಂದು ವ್ಯಕ್ತಿ, ಡೆಲ್ಲಿಯ ಝಡ್ ಕ್ಯಾಟಗರಿ ಇರ್ಬೋದು, ಪಂಜಾಬ್ನ ಝಡ್ ಕ್ಯಾಟಗರಿ ಇರುವಂತ ಸೆಕ್ಯೂರಿಟಿಯನ್ನು ಹಿಡ್ಕೊಂಡು ತನ್ನ ನಿಜವಾದ ಬುದ್ಧಿಯನ್ನ ಮನಸ್ಥಿತಿ ಅಂತ ತೋರಿಸಿದ ಜನರಿಗೆ. ಎರಡನೇದಾಗಿ ನಾನೊಬ್ಬ ಸಾಮಾನ್ಯ ಮನುಷ್ಯ, ನಾನೊಂದು ಸಣ್ಣ ಮನೆಯಲ್ಲೇ ಇರ್ತೇನೆ ಅನ್ನುವಂತ ಮಾತನ್ನು ಹೇಳಿದಂತ ವ್ಯಕ್ತಿ ಇವತ್ತು ಹಲವಾರು ಕೋಟಿ ಮೌಲ್ಯದ ಶೀಶ್ ಮಹಲ್ನಲ್ಲಿ ಕುಳಿತುಕೊಂಡು ಲಕ್ಷಗಟ್ಟಲೆ ಮೌಲ್ಯದ ಜಿಮ್ ಏನು, ಕೋಟಿಗಟ್ಟಲೆ ಮೌಲ್ಯದ ಟಾಯ್ಲೆಟ್ ಏನು, ಇದನ್ನೆಲ್ಲ ಮಾಡಿಕೊಂಡು ಅಲ್ಲಿ ಮಧ್ಯಮ ವರ್ಗದ ಜನರು ಮತ್ತು ಬಡವರು ಬಹಳ ಸಂಕಷ್ಟವನ್ನ ಎದುರಿಸುತ್ತಿರುವಂತಹ ಸಂದರ್ಭದಲ್ಲಿ ಕೇಜ್ರಿವಾಲ್ ಈ ರೀತಿಯ ಮನಸ್ಥಿತಿಯಿಂದ ಜನರು ಬೇಸತ್ತಿದ್ದಾರೆ. ಕೇಜ್ರಿವಾಲ್ ಅವರ ನಿಜ ಬಣ್ಣ ಇವತ್ತು ಸರ್ಕಾರ ಇರ್ಬೋದು, ಏಜೆನ್ಸಿಗಳು ಇರ್ಬೋದು ಬಯಲು ಮಾಡಿದ್ರು ಸಹ ಇವತ್ತು ಸಾಮಾನ್ಯ ವ್ಯಕ್ತಿಗಳು ಕೇಜ್ರಿವಾಲ್ನ ಸ್ಥಾನ ಏನೆಂಬುದನ್ನ ಅವರನ್ನ ದೆಹಲಿಯಲ್ಲಿ ಸೋಲಿಸುವ ಮೂಲಕ, ಆಪನ್ನು ಸೋಲಿಸುವುದು ಅಲ್ಲದೆ ವೈಯಕ್ತಿಕವಾಗಿ ಕೇಜ್ರಿವಾಲ್ ಅವರನ್ನ, ಅರವಿಂದ್ ಕೇಜ್ರಿವಾಲ್ ಅವರನ್ನ ಸೋಲಿಸಿ ಇವತ್ತು ಇಡೀ ದೇಶಕ್ಕೆ ನಮ್ಮ ದೆಹಲಿಯ ಜನತೆ ಒಂದು ಸಂದೇಶವನ್ನ ಕೊಟ್ಟಿರ್ತಾರೆ.
ಭಾರತೀಯ ಜನತಾ ಪಾರ್ಟಿಯ ಮಂಗಳೂರು ಮಹಾನಗರ ಪಾಲಿಕೆ ಆಡಳಿತದಲ್ಲಿ ಗೌರವಾನ್ವಿತ ಮೇಯರ್ ಆಗಿರುವಂತಹ ಮನೋಜ್ ಕುಮಾರ್ ಅವರ ನೇತೃತ್ವದಲ್ಲಿ ಉಪಮಹಾಪೌರರು ಮತ್ತು ಸ್ಥಾಯಿ ಸಮಿತಿಗಳ ಅಧ್ಯಕ್ಷರು ಮತ್ತು ಅಧಿಕಾರಿಗಳು ಮಂಗಳೂರಿನಲ್ಲಿ ನಡೆಯುತ್ತಿರುವಂತಹ ಅನಧಿಕೃತ ಕಸಾಯಿಖಾನೆಗಳಿಗೆ ದಡೀರಾಗಿ ಭೇಟಿ ಕೊಟ್ಟು ಅಲ್ಲಿ ಇರುವಂತಹ ಎಲ್ಲ ಅಸ್ತ್ರವಸ್ತ್ರಗಳು ಮತ್ತು ಯಾವ ರೀತಿಯಲ್ಲಿ ಆ ಒಂದು ಅನಧಿಕೃತ ಕಸಾಯಿಖಾನೆಗಳಲ್ಲಿ ಖಾಸಗಿ ಜಾಗದಲ್ಲಿ ಗೋ ಹತ್ಯೆಯನ್ನು ಮಾಡ್ತಾ ಇರುವಂತದ್ದನ್ನ ಪತ್ತೆ ಹಚ್ಚಿ ಅಧಿಕಾರಿಗಳ ಮಧ್ಯದಲ್ಲಿ ಬಹಳ ದೊಡ್ಡ ರೀತಿಯ ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಮಂಗಳೂರು ಮಹಾನಗರ ಪಾಲಿಕೆ ಆಡಳಿತ ಬಂದು ಕೆಲವಾರು ವರ್ಷ ಆಯಿತು. ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಆಡಳಿತ ಇರುವಂತಹ ಸಂದರ್ಭದಲ್ಲಿ ಈ ರೀತಿಯ ಯಾವುದೇ ರೀತಿ ಅನಧಿಕೃತ ಗೋಹತ್ಯೆ ಮಾಡುವಂತ ಕಸಾಯಿಖಾನೆಗಳು ಅವತ್ತು ಇರ್ತಾ ಇರಲಿಲ್ಲ. ಆದ್ರೆ ಇವತ್ತು ಯಾವಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಬಂತು, ಆ ಕಾಂಗ್ರೆಸ್ ಬಂದ ನಂತರ ಈ ರೀತಿಯ ಗೋಹತ್ಯೆ ಮಾಡುವಂತ ಖದೀಮ ಕಳ್ಳರಿಗೆ ಒಂದು ರೀತಿಯಲ್ಲಿ ಧೈರ್ಯ ಬಂದು ಅವರು ಅಲ್ಲಲ್ಲಿ ಖಾಸಗಿ ಸ್ಥಳಗಳಲ್ಲಿ ಒಂದು ಗೋಹತ್ಯೆ ಮಾಡುವಂತ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದ್ದಾರೆ. ಅದನ್ನು ಮನಗಂಡು ನಮ್ಮ ಮೇಯರ್ ಅವರು ಅಲ್ಲಿ ಹೊಕ್ಕಿ ಆ ಬೀಗವನ್ನ ಒಡೆದು ಅಲ್ಲಿ ಎಲ್ಲ ಗೋಹತ್ಯೆಯನ್ನ ಮಾಡಿದಂತ ಎಲ್ಲ ಕುರುಹುಗಳನ್ನ, ಅದರ ಎಲ್ಲ ದಾಖಲೆಗಳನ್ನ ಸಮೇತ ಮಾಧ್ಯಮದ ಮುಂದೆ ತೋರಿಸಿಕೊಟ್ಟಿದ್ದಾರೆ. ಇವತ್ತು ನಾನು ಒಂದು ಪ್ರಶ್ನೆಯನ್ನ ಮಾಡ್ತೇನೆ. ಅಂದು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇರುವಾಗ ಈ ರೀತಿಯ ಗೋಹತ್ಯೆ ಮಾಡುವಂತ ಸ್ಥಳವನ್ನ ಮುಟ್ಟುಗೋಲು ಹಾಕುವಂತ ಪ್ರಕ್ರಿಯೆಗಳು ನಮ್ಮ ಜಿಲ್ಲೆಗಳಲ್ಲಿ, ಅದು ಉತ್ತರ ವಿಧಾನಸಭಾ ಕ್ಷೇತ್ರ ಇರ್ಬೋದು, ದಕ್ಷಿಣ ಇರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ನಮ್ಮ ಸರ್ಕಾರ ಇರುವಾಗ ನಾವು ಮಾಡಿದ್ದೇವೆ.
ಇವತ್ತು ಆ ಕಾನೂನುಗಳ ಎಲ್ಲವನ್ನ ಗಾಳಿಗೆ ತೂರಿ ಮಂಗಳೂರಿನಲ್ಲಿ 30-35 ಕಡೆಗಳಲ್ಲಿ ಈ ರೀತಿ ಅನಧಿಕೃತ ಗೋಹತ್ಯೆ ಮಾಡುವಂತ ಕಸಾಯಿಖಾನೆಗಳು ಇದೆ ಅಂತ ಹೇಳುವಂಥದ್ದು ಬಲ್ಲ ಮೂಲಗಳಿಂದ ಮಾಹಿತಿ ಬರ್ತಾ ಇದೆ. ಒಂದು ಜಾಗಕ್ಕೆ ಮೇಯರ್ ಅವರು ಭೇಟಿ ಕೊಟ್ಟು ದಿಢೀರಾಗಿ ಅದನ್ನ ನಿಗ್ರಹಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ, ನಮ್ಮ ಪಕ್ಷ ಈ ರೀತಿಯ ಅನೈತಿಕವಾದಂತ ಎಲ್ಲೋ ಒಂದು ಕಡೆ ಬೇನಾಮೆಯಾಗಿ ನಡೆಯುತ್ತಿರುವಂತಹ ಕಸಾಯಿಖಾನೆಗಳಿಗೆ ನಾವೇ ನುಗ್ಗಿದ್ರೆ ಪೊಲೀಸ್ ಮತ್ತು ಅಧಿಕಾರಿಗಳ ಪರಿಸ್ಥಿತಿ ಏನಾಗಬಹುದು? ಯಾಕಲ್ಲ, ಇದು ಒಂದು ಕೇವಲ ಟ್ರಯಲ್ ಆಗಿ ತೋರಿಸ್ಕೊಡ್ತಾ ಇದ್ದೇವೆ. ಈ ಮಣ್ಣು, ನಮ್ಮ ಸಂಸ್ಕೃತಿ, ನಮ್ಮ ವಿಚಾರಧಾರೆಗೆ ಭಾರತೀಯ ಜನತಾ ಪಾರ್ಟಿ ಆಡಳಿತ ನಾವು ಬದ್ಧವಾಗಿದ್ದೇವೆ ಅಂತೇಳಿ ತೋರಿಸ್ಕೊಟ್ಟಿದ್ದೇವೆ. ಇತ್ತೀಚೆಗೆ ಕಾಂಗ್ರೆಸ್ನ ಒಬ್ರು ಮಂತ್ರಿಗಳು ಮಾಂಕಾಳ ವೈದ್ಯರು ಹೇಳ್ತಾರೆ, ಕಂಡಲ್ಲಿ ಗುಂಡಿಕ್ತೇನೆ ಅಂತೇಳಿ. ಕೇವಲ ಪತ್ರಿಕಾ ಹೇಳಿಕೆಯನ್ನ ಕೊಟ್ಟು ಓಡಬೇಡಿ, ತಾಕತ್ತಿದ್ರೆ ಮಾಡಿ ತೋರಿಸಿ. ತಾಕತ್ತಿದ್ರೆ ಗೋ ಹತ್ಯೆಯನ್ನು ಮಾಡುವಂತ ವ್ಯಕ್ತಿಗಳು, ಮನೆ ಮನೆಗಳಿಂದ ಗೋಕಳ್ಳತನ ಮಾಡುವಂತ ವ್ಯಕ್ತಿಗಳಿಗೆ ಒಂದಿಬ್ಬರಿಗೆ ಗುಂಡು ಹಾಕಿ ತೋರಿಸಿ, ನಿಮ್ಮ ಪುರುಷತ್ವವನ್ನ ತೋರಿಸಿ ಅಂತ ಹೇಳುವಂತದನ್ನ ನಾನಿವತ್ತು ಈ ಸಂದರ್ಭದಲ್ಲಿ ಕೇಳ್ತೇನೆ. ನಿಮ್ಮ ಹತ್ರ ತಾಕತ್ತಿದ್ರೆ ಆ ರೀತಿಯ ಒಂದು ಮಾಡುವಂತ ಎಲ್ಲರಿಗೂ ಒಂದು ಕಠಿಣ ಕ್ರಮವನ್ನು ವಹಿಸಿಕೊಳ್ಳುವಂತ ತಾಕತ್ತು ಮಾಡಿ. ಇವತ್ತು ಸರ್ಕಾರ ನಮ್ಮ ಆಡಳಿತದಲ್ಲಿರುವಂತಹ ಸಂದರ್ಭದಲ್ಲಿ ಗೋಹತ್ಯೆ ನಿಷೇಧವನ್ನು ಮಾಡಿದನ್ನ ಇವತ್ತು ಗಾಳಿಗೆ ತೂರಿ ನೀವು ಅವರಿಗೆ ಪೂರ್ಣವಾದ ಅವಕಾಶಗಳನ್ನು ಕೊಡ್ತೇವೆ. ಇವತ್ತು ನಮಗೆ ಬಹಳ ದುಃಖ ಆಗ್ತಾ ಇದೆ. ಹಾಗಾಗಿ ನಾನು ಇವತ್ತು ಮೇಯರ್ ಅವರಿಗೆ ಅಭಿನಂದನೆಗಳನ್ನು ಕೊಡ್ತೇನೆ, ಅವರ ತಂಡದವರಿಗೆ ಅಭಿನಂದನೆ ಕೊಡ್ತೇನೆ. ಇವತ್ತು ಈ ಮಾಡಿದಂತ ಕಾರ್ಯ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಂದು ಕೆಲಸ ಕಾರ್ಯಕರ್ತರು, ಸಂಘಟನೆ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನ ಈ ರೀತಿಯ ಕಾರ್ಯಕರ್ತರು, ಸ್ವಯಂ ಸೇವಕರನ್ನು ಮಾಡ್ತೀವಿ 100ಕ್ಕೆ 100. ಅವಾಗ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಯಾವ ರೀತಿಯ ಮುಖವನ್ನು ಇಟ್ಟುಕೊಂಡು ನೀವು ಜಿಲ್ಲೆಯಲ್ಲಿ ಆಡಳಿತ ಮಾಡ್ತೀವಿ ಅಂತ ಹೇಳೋದು ತೋರಿಸ್ಕೊಡ್ಬೇಕು. ಹಿಂದೇಟಾಗ್ತಾ ಇರುವಂತದ್ದು ಕಾಣ್ತೇವೆ. ಯಾಕಂದ್ರೆ ಅಧಿಕಾರಿಗಳು ಹೆದರುವಂತ ಮಾನಸಿಕತೆಯನ್ನು ತಂದುಕೊಟ್ಟಂತ ಈ ಒಂದು ಭಯೋತ್ಪಾದಕ ಚಟುವಟಿಕೆಯ ಒಂದು ಕಾರಣೀಕರ್ತರಾದಂತಹ ಗೋಹತ್ಯೆಯ ವಂಚಕರು ಪೊಲೀಸರಿಗೂ ಹೆದರಿಕೆ ಇದೆ. ಹಾಗಾಗಿ ಪೊಲೀಸರ ಸಾಮರ್ಥ್ಯದ ಪ್ರಶ್ನೆ ಆಗಿದೆ. ಇದು ಎಲ್ಲವನ್ನ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಅಲ್ಲಲ್ಲಿ ನುಗ್ಗಿ ದಾಂಧಲೆಗಳು ಇನ್ನಿತರ ವಿಚಾರಗಳಾದ್ರೆ ನಮ್ಮ ಸ್ವಯಂ ಸೇವಕರು ಈ ರೀತಿಯಲ್ಲಿ ಅನಧಿಕೃತವಾದ ಕಸಾಯಿಖಾನೆಗೆ ನುಗ್ಗಿ ಅಲ್ಲಿ ಯಾವುದಾದ್ರೂ ಅಹಿತಕರ ಘಟನೆಗಳಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕಾಂಗ್ರೆಸ್ ಸರ್ಕಾರವೇ ಮಾನ್ಯ ಮೇಯರ್ ಮನೋಜ್ ಕುಮಾರ್ ಅವರಿಗೆ ನನ್ನ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಕೊಡ್ತೇನೆ.
ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತ ಒಂದು ಜಾಗದಲ್ಲಿ, ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂತ ಕಸಾಯಿಖಾನೆ ಹಿಂದೆ ಏನಿತ್ತು, ಆ ಕಸಾಯಿಖಾನೆಗೆ ಮೇಯರ್ ಆದಂತ ಮನೋಜ್ ಕುಮಾರ್ ಅವರು ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರುಗಳು ಅಲ್ಲಿಗೆ ರೇಡ್ ಮಾಡಿದಂತ ಸಂದರ್ಭದಲ್ಲಿ ಆ ಕಸಾಯಿಖಾನೆಯ ಬದಿಯಲ್ಲಿರುವಂತ ಒಂದು ಖಾಸಗಿ ಸ್ಥಳದಲ್ಲಿ, ಖಾಸಗಿ ಜಾಗ, ಖಾಸಗಿ ಸ್ಥಳ, ಖಾಸಗಿ ಬಿಲ್ಡಿಂಗ್ಸ್, ಒಂದೇನೋ ಅನಧಿಕೃತ ಬಿಲ್ಡಿಂಗ್ಸ್ ಇದೆ. ಆ ಬಿಲ್ಡಿಂಗ್ ಒಳಗೆ ಜಾನುವಾರುಗಳನ್ನ ಹತ್ಯೆ ಮಾಡುವುದು, ಅದರಲ್ಲಿ ಗೋ ಹತ್ಯೆ ಮಾಡುವುದನ್ನ ಕಂಡು ಬಂದಿದೆ. ಅದರಲ್ಲಿ ಗೋವುಗಳ ತಲೆ ಮತ್ತು ಹಲವಾರು ತಲೆಗಳು ಅಲ್ಲಿ ಕಂಡು ಬಂದಿದೆ. ಇದರ ಬಗ್ಗೆ ಅಸ್ಥಿ ಪಂಜರ ಸಹ ಸಿಕ್ಕಿದೆ, ಎಲುಬುಗಳು ಸಿಕ್ಕಿದೆ, ಅದೆಲ್ಲ ಸಹ ಸಿಕ್ಕಿದೆ. ಅದರ ಬಗ್ಗೆ ಮೇಯರ್ ಅವರು ನಿನ್ನೆ ಪೊಲೀಸರಿಗೆ ಸಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇವತ್ತು ಬೆಳಿಗ್ಗೆ ತನಕ ಪೊಲೀಸರು ಯಾವುದೇ ಕಾರ್ಯಾಚರಣೆಯನ್ನ ಮಾಡಿರಲಿಲ್ಲ. ನಾವು ಸಹ ಇರ್ಬೋದು, ಶಾಸಕರಾದ ವೇದವ್ಯಾಸ್ ಕಾಮತ್ ಇರ್ಬೋದು, ಕಮಿಷನರು, ACP ಎಲ್ಲರಿಗೂ ಸಹ ಫೋನ್ ಮಾಡಿದ್ದಾರೆ. ಇವತ್ತು ಕಂಪ್ಲೇಂಟ್ ಅನ್ನ ತೆಗೆದುಕೊಳ್ತೇವೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಎಲ್ಲೋ ಒಂದ್ ಕಡೆ ನೀವು ಬ್ಯಾಂಕ್ ದರೋಡೆ ಆದಾಗ ದರೋಡೆ ಮಾಡಿದ ವ್ಯಕ್ತಿಯನ್ನು ಹಿಡಿದ ಮೇಲೆ ಜನರ ಮನಸ್ಸನ್ನ ಡೈವರ್ಟ್ ಮಾಡ್ಲಿಕ್ಕೆ ನೀವು ಅವನಿಗೆ ನಾನ್ ಫೆಟಲ್ ಎನ್ಕೌಂಟರ್ ಮಾಡ್ತೀರಿ, ಕಾಲಿಗೆ ಗುಂಡು ಹೊಡಿತೀರಿ. ನೀವು ಇಂಥ ಕೇಸ್ಗಳಲ್ಲಿ ಗೋಹತ್ಯೆ ಮಾಡಿದವರನ್ನು ಹಿಡಿದು ನೀವು ಎರಡು ನಾನ್ ಫೆಟಲ್ ಎನ್ಕೌಂಟರ್ ಮಾಡುವಂತ ಧೈರ್ಯ ತೋರಿಸಬೇಕಂತ ಅವಶ್ಯಕತೆ ಪೊಲೀಸರಿಗಿದೆ. ಮಾಂಕಾಳ ವೈದ್ಯರವರು ಏನ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಅದನ್ನ ಇವರು ಪಾಲಿಸಬೇಕು ಪೊಲೀಸರು. ಮಾಂಕಾಳ ವೈದ್ಯರ ಸ್ಟೇಟ್ಮೆಂಟ್ ಅನ್ನ ನಾವು ಸ್ವಾಗತ ಮಾಡ್ತೇವೆ. ಅದೇ ರೀತಿ ಪೊಲೀಸರು ಕಾರ್ಯಾಚರಣೆಯನ್ನ ಮಾಡಬೇಕಾಗಿದೆ. ಮೇಯರ್ ಅವರು ಈವಾಗಲೇ ಅನಧಿಕೃತ ಕಟ್ಟಡ ಏನಿದೆ ಅದಕ್ಕೆ JCB ಅನ್ನ ನಾವು ಓಡಿಸ್ತೇವೆ. JCB ಅನ್ನು ಓಡಿಸಲಿಕ್ಕೆ ಈವಾಗಲೇ ನೋಟಿಸ್ಗಳನ್ನ ಕೊಟ್ಟಿದ್ದಾರೆ. ಅದು ನ್ಯಾಯಯುತವಾಗಿ ಆಗಬೇಕಾಗಿದೆ. ಎರಡನೇದಾಗಿ ಅದು ಖಾಸಗಿ ಸ್ಥಳ ಅಂತ ಮಾಹಿತಿ ಬಂದಿದೆ. ಪೊಲೀಸರು ತಮ್ಮ FIR report ಅಲ್ಲಿ ಅಸಿಸ್ಟೆಂಟ್ ಕಮಿಷನರ್ಗೆ ಏನು ಮಹಜರ್ ಮಾಡಿ ಕಳಿಸ್ತಾರೆ, ಅದರಲ್ಲಿ ಅದರ ಸರ್ವೆ ನಂಬರು ಮತ್ತು ಜಾಗದ ಗುರುತನ್ನ ಅವರು ಕಳಿಸಬೇಕಾಗಿದೆ. ಅದನ್ನ ಇಮಿಡಿಯೇಟ್ ಆಗಿ ಸರ್ಕಾರ ಅದನ್ನ ಮುಟ್ಗೋಲು ಮಾಡ್ಕೊಳ್ಬೇಕು. ಹಿಂದಿನ ಅವಧಿಯಲ್ಲಿ ನಮ್ಮ ಸರ್ಕಾರದಿಂದ ಅವಧಿಯಲ್ಲಿ ಎಲ್ಲೆಲ್ಲ ಅನಧಿಕೃತವಾಗಿ ಕಸಾಯಿಖಾನೆಗಳನ್ನು ನಡೆಸ್ತಾ ಇದ್ರು, ನಾವು ಅದನ್ನೆಲ್ಲ ಮುಟ್ಟುಗೋಲನ್ನು ಹಾಕಿದ್ದೇವೆ. ಅದನ್ನೆಲ್ಲ ಆ ಖಾಸಗಿ ಸ್ಥಳವನ್ನ ಮುಟ್ಟುಗೋಲು ಹಾಕುವಂತ ಕೆಲಸ ನಮ್ಮ ಸರ್ಕಾರ ಮಾಡಿತ್ತು. ಆ ಎದರಗಾರಿಕೆಯನ್ನ ಇಲ್ಲಿನ ಕಾಂಗ್ರೆಸ್ ರಾಜಕಾರಣಿಗಳಿರ್ಬೋದು, ಕಾಂಗ್ರೆಸ್ನ ಜಿಲ್ಲಾ ಮಂತ್ರಿಗಳಿರ್ಬೋದು ಮತ್ತು ಪೊಲೀಸರು ಇರ್ಬೋದು, ಇಮಿಡಿಯೇಟ್ ಆಗಿ ಮಾಡಬೇಕಂತ ಅವಶ್ಯಕತೆ ಇದೆ. ಮತ್ತು ಅದಕ್ಕೆ ಅವಕಾಶ ಸಹ ಇದೆ. ಯಾಕಂದ್ರೆ ಈಗಿರುವಂತ ಲಾ ಅಲ್ಲಿ ಅದಕ್ಕೆ ಅವಕಾಶ ಇದೆ. ಅವರನ್ನ ಮಾಡಿದ್ರೆ ಮಾತ್ರ ಜನರಿಗೆ ಪೊಲೀಸರ ಮೇಲೆ ಮತ್ತು ಪೊಲಿಟಿಕಲ್ ಅಡ್ಮಿನಿಸ್ಟ್ರೇಷನ್ ಏನ್ ನಡೆಸ್ತಾ ಇದ್ರೆ ಅದರ ಮೇಲೆ ನಂಬಿಕೆ ಬರಲಿಕ್ಕೆ ಸಾಧ್ಯ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.